ಮಾಹಿತಿ ನನಗೆ ಗುರ್ತಿಲ್ಲ. ಇವಾಗ ಜಸ್ಟ್ ಸರ್ ಎಲ್ಲರೂ ಇವಾಗ ತಾನೇ ಎಲ್ಲರೂ ಕೆಲವು ಮಂದಿ ಹೇಳಿದ್ರು. ಯಾಕಂದ್ರೆ ಅವ್ರ ಮೇಲೆ ಇದ್ದಂತ ದೂರು ಇವತ್ತು ಕೊಟ್ಟಂತ, ಮತ್ತೆ ನಿನ್ನೆ ಕೂಡ ಇವತ್ತು ಕೂಡ ಏನೋ ಕಂಪ್ಲೇಂಟ್ಸ್ ಏನೋ ಸಾಕಷ್ಟು ಜನ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹಂಗಾಗಿ ಸಹಜವಾಗಿ ಕಾನೂನು ಕ್ರಮವನ್ನು ತಗೊಂಡಿದ್ದಾರೆ ಇವತ್ತಷ್ಟೇ.
ಸರ್, ಜಾಮೀನು ಅರ್ಜಿ ವಜಾ ಆಗಿದೆ ಸರ್ ಇವತ್ತು.
ಸಹಜವಾಗಿ, ಯಾಕಂದ್ರೆ ಆ ಕೃತ್ಯವನ್ನು ನೋಡುವಂತ ಟೈಮಲ್ಲಿ ಯಾರಿಗಾದ್ರೂ ಈ ಭಾರತ ದೇಶದಲ್ಲಿ ನನಗನ್ಸೋ ಮಟ್ಟಿಗೆ ಇದು ಪ್ರಥಮ ಕೃತ್ಯ ಈ ತರ ಒಂದು ಇದಾಗಿರ್ಬೋದು. ಯಾಕಂದ್ರೆ ಆ ಮಹಿಳೆಯರಿಗೆ ಕೂಡ ಆದಂತ ಅಗೌರವ ನೋಡಿದಂತ ಟೈಮಲ್ಲಿ ನಿಜವಾಗಿ ಬಹಳ ನೋವಿನ ಸಂಗತಿ. ಬಟ್ ಇವತ್ತು ಅದ್ರ ಬಗ್ಗೆ ನಂಗೆ ಸಂಪೂರ್ಣ ಅಂತ ಮಾಹಿತಿ ಇಲ್ಲ. ಬಟ್ ಮಾಹಿತಿ ಇದ್ರೆ ನೆಕ್ಸ್ಟ್ ನಾ ಮಾತಾಡ್ತೇನೆ.
ಸರ್, ಈ ಬಂಧನದಿಂದ ಚುನಾವಣೆಗೆ ಏನಾದರೂ ಇದಾಗುತ್ತೆ ಸರ್, ಲೋಕಸಭಾ ಚುನಾವಣೆ?
ನೋ, ಚುನಾವಣೆ ಅಂತಲ್ಲ. ಯಾಕಂದ್ರೆ ಅವ್ರು ಏನಂತ ಇವತ್ತು ಜನರಿಗೆ ಗುರ್ತಾತಷ್ಟ. ಆ ಚುನಾವಣೆ ಇದಕ್ಕೆಲ್ಲ ಲಾಭ ಆಕೈತಿ, ಪಕ್ಷಕ್ಕೆ ಇದು ಲಾಭ ಆಗತ್ತೆ ಅನ್ನುವಂಥ ವ್ಯವಸ್ಥೆ ಇಲ್ಲ. ಜನ ಅವ್ರು ತಿರಸ್ಕರಿಸ್ತಾರೆ ಅಷ್ಟೇ ಇದು.
ಸರ್, ಪ್ರಜ್ವಲ್
ನೋ, ಪ್ರಜ್ವಲ್ ರೇವಣ್ಣವ್ರನ್ನ ಈ ಸದ್ಯ ಇನ್ನಂತರೂ ಇವ್ರು ಮಾಡ್ಯಾರ ಅಂದ್ರೆ ಅವ್ರನ್ನ ಯಾಕೆ ಬಿಡ್ತಾರೆ? ಇನ್ನ 100% ಇವತ್ತು SIT ಕೊಟ್ಟೈತಿ. ವಿದೇಶಕ್ಕೆ ಕೂಡ ಅಲ್ಲಿ ಮಾಹಿತಿ ಕೊಟ್ಟು ತರಿಸ್ಕೊಳ್ಳುವಂತ ಕೆಲಸ ಮಾಡ್ತಾರೆ. ಇದಕ್ಕೆ ಕೇಂದ್ರ ಸರ್ಕಾರ ಕೂಡ ಇದಕ್ಕೆ ಬೆಂಬಲಿಸ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ.